ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ನಾನು ಒಬ್ಬ ಡೈರೆಕ್ಟರ್ ಆಗಿ ಬಂದಿಲ್ಲ, ಶಿವಣ್ಣ ಅವರ ಅಭಿಮಾನಿಯಾಗಿ ಬಂದಿದ್ದೀನಿ. ಸೊ ಅದು ಭೈರತಿ ರಣಗಲ್ಲು ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಶಿವಣ್ಣ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಶಿವಣ್ಣ ಅವರು ಬರೇ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲದೆ ಇಡೀ ಭಾರತೀಯ ಚಿತ್ರರಂಗನೇ ಪ್ರೀತಿಸುವಂತ, ಗೌರವಿಸುವಂತ, ಆದರಿಸುವಂತ ಒಂದು ಅಪರೂಪದ ವಜ್ರ. ಸೊ ಆ ವಜ್ರ ನಮ್ಮ ಕರುನಾಡಲ್ಲಿ ಹುಟ್ಟಿದೆ. ಅದು ರಾಜ್ಕುಮಾರ್ ಅವರು ಮೊದಲನೇ ಮಗ ಹುಟ್ಟಿದ್ದಾರೆ ಅನ್ನೋದಕ್ಕೆ ಮೊದಲನೇದಾಗಿ ನಾವೆಲ್ಲರೂ ಹೆಮ್ಮೆ, ಗೌರವ ಪಡಬೇಕು. ಮತ್ತೆ ಅದರೊಂದಿಗೆ ಭೈರತಿ ರಣಗಲ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನರ್ತನ್ ಅವರು ಒಂದು ಫ್ಯಾಂಟಾಸ್ಟಿಕ್ ಕ್ರಾಫ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಅವರು Mufti already it is been proven and it is a prequel to Mufti ಅಂತ ಆಗಿರೋದ್ರಿಂದ ನಮ್ಮೆಲ್ಲರ ಕ್ಯೂರಿಯಾಸಿಟಿ ಮುಗಿಲೆತ್ತರಕ್ಕೆ ಇದೆ. ಅದ್ರ ಜೊತೆಗೆ ಶಿವಣ್ಣ ಅವರು ಟ್ರೈಲರಲ್ಲಿ ಒಂದು ಡೈಲಾಗ್ ಹೇಳಿದ್ದಾರೆ, ಇಂದಿನಿಂದ ಇವತ್ತಿಂದ ರೋಣಾಪುರದಲ್ಲಿ ಸರ್ವೆ ಕಲ್ಗಳಲ್ಲ, ರಣಗಲ್ಲಿನ ಸಾಮ್ರಾಜ್ಯದ ಮೈಲಿಗಲ್ಲುಗಳು ಅಂತ. ಸೊ ಅದೊಂದು ಡೈಲಾಗ್ ಸಾಕು ಸಿನಿಮಾ ಬ್ಲಾಕ್ ಬಸ್ಟರ್ ಆಗೋದಕ್ಕೆ, ಥಿಯೇಟರ್ ಗೋಡೆಗಳೆಲ್ಲ ಛಿದ್ರ ಛಿದ್ರ ಆಗೋದಕ್ಕೆ. ಸೊ ನಾನು ಕೂಡ ನವೆಂಬರ್ 15ಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ನರ್ತಕಿ ಥಿಯೇಟ್ರಲ್ಲಿ ಕಾಯ್ತಾ ಇರ್ತೀನಿ. As a fan I want buy tickets and watch the film. So Bhairathi Ranagallu Shivanna ಅವರ ಹಲವಾರು ಮೈಲಿಗಳಲ್ಲಿ ಮಹತ್ತರವಾದಂಥ ಮೈಲಿಗಲ್ಲಾಗುತ್ತೆ ಅನ್ನೋದ್ರಲ್ಲಿ ಎರಡು ಸಂಶಯನೂ ಇಲ್ಲ. So all the best to the entire team. Ravi Basrur ಅವರಿದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ಮಧು ಅವರಿದ್ದಾರೆ, ಎಲ್ಲರಿಗೂ ವಿಶ್ ಮಾಡ್ತಾ, ರುಕ್ಮಿಣಿ ಅವರಿದ್ದಾರೆ, <laughs> ಎಲ್ಲರಿಗೂ all the best, all the best ಅಲ್ಲ, ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಸೊ ನಿಮ್ಮ ಸೆಲೆಬ್ರೇಷನ್ ಜೊತೆ ಕನ್ನಡ ಚಿತ್ರರಂಗನೂ ಕೂಡ ಒಂದು ಸೆಲೆಬ್ರೇಟ್ ಮಾಡಲಿ ಅಂತ ವಿಶ್ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.